ತಮ್ಮಣಿ, ಏ ತಮ್ಮಣಿ, ಆಟ ಆಡ್ಲಿಕ್ಕೆ ಬರ್ತೀಯೇನೋ?
ಏನು ರಾಜು, ಆಟ ಆಡಕ್ ಕರಿಯಕ್ ಬಂದ್ಯಾ? ನಮ್ಮ ಅಜ್ಜಿ ಬೈತಾರೆ, ನಾನ್ ಬರಲ್ಲಪ್ಪ. ತಲೆಗೇನೋ ಹಾಕೊಂಡ್ ಬಂದಿದೀಯಾ? ನನಗ್ ಕೊಡು. ಎಂತದ ಟೋಪಿ ಅದು?
ಅದ ಹಾಳೆ ಟೋಪಿ ಕಣೋ, ನೀನ್ ನೋಡಿಲ್ವಾ? ನೀನ್ ನೋಡ್ದೇ ಇರೋದ್ ಏನಿದ್ಯೋ?
ಹೇ, ಎಷ್ಟ್ ಚೆನ್ನಾಗಿದೆ ಟೋಪಿ, ನನ್ಗೂ ಬೇಕಿಂತದು ಕೊಡ ನಂಗೆ.
ಎಂತದ ಹುಡುಗ್ರ, ಏನ್ ಕಿತ್ತಾಡ್ತಿದ್ದೀರಾ? ಬರ್ರಿ ಇಲ್ಲಿ.
ಅಜ್ಜಿ ನೋಡಜ್ಜಿ, ರಾಜು ಎಂತದೋ ಟೋಪಿ ತಂದಾನೆ, ನನಗ್ ಕೊಡ್ತಾನೆ ಇಲ್ಲ. ನನ್ನನ್ಗೆ ಕೊಡು ಅಂದ್ರೆ ಹೆಂಗ್ ಮಾಡ್ತಾನ ನೋಡು.
ಅಜ್ಜಿ, ಆಟ ಆಡ್ಕೊಡು ಅಂದ್ರೆ ನನ್ನನ್ಗೆ ಕೊಡು ಅಂತಾನೆ. ಇರೋದ್ ಒಂದೇ ನಮ್ಮ ಮನೇಲಿ. ಅಪ್ಪಯ್ಯ ಗದ್ದೆಗೆ ಹೋಗ್ಬೇಕಾದ್ರೆ ಇದೇ ಬೇಕು.
ಓ, ಈ ಟೋಪಿನಾ? ಇದು ಹಾಳೆ ಟೋಪಿ. ಇದು ನಮ್ಮನೇಲೇ ಇತ್ತಲ್ಲ, ನೀನ್ ನೋಡಿಲ್ಲ ಅನ್ಸುತ್ತೆ.
ಏನು, ಹಾಳೆ ಟೋಪಿನ? ಹಂಗಂದ್ರೆ ಏನು?
ನಮ್ಮ ಅಡಿಕೆ ಹಾಳೆಲ್ಲಿ ಮಾಡೋ ಟೋಪಿ ಮಗ ಇದು. ಇದಕ್ಕೆ ಹಾಳೆ ಟೋಪಿ, ಮಂಡೆ ಹಾಳೆ ಅಂತ ಕರೀತಾರೆ ಗೊತ್ತಾ?
ಹೌದಾ? ನಮ್ಮನೇಲಿ ಎಲ್ಲಿತ್ತು?
ನಿಮ್ಮಪ್ಪಯ್ಯ, ನಿಮ್ ತಾತ ಎಲ್ಲ ಗದ್ದೆಗೆ ಹೋಗ್ಬೇಕಾದ್ರೆ ಇದನ್ನೇ ಹಾಕೊಂಡು ಹೋಗ್ತಿದ್ದಿದ್ದು. ಈಗ ಎಲ್ಲ ಹಾಕದೆ ಜನ ಶೋಕಿ ಮಾಡೋದ್ ಕಲ್ತ್ಬಿಟ್ಟಿದ್ದಾರೆ ಆಯ್ತಾ? ನಮ್ಮ Malnad ಜನಕ್ಕೆ ಈ ಟೋಪಿ ಇಲ್ಲ ಅಂದ್ರೆ ಆಗದೇ ಇಲ್ಲ ನೋಡು.
ಹೌದಾ ಅಜ್ಜಿ, ನನ್ಗೆ ಈ ಟೋಪಿ ಮಾಡ್ಕೊಡಜ್ಜಿ.
ಈ ಟೋಪಿ ಮಾಡೋದು ಅಷ್ಟೇನು ಸುಲಭ ಅಲ್ಲ ಮಗ. ಇದನ್ನ ನಿಮ್ ತಾತ ಮಾಡ್ತಾ ಇದ್ರು ಗೊತ್ತಾ? ಈಗೆಲ್ಲ ಇದನ್ನ ಮಾಡೋದು ಕಡಿಮೆ ಆಗ್ಬಿಟ್ಟಿದ್ದಾರೆ, ಹೊರಗಡೆ ಸಿಗೋದು ಕಡಿಮೆ ಆಗ್ಬಿಟ್ಟಿದೆ.
ಅಜ್ಜಿ, ನಂಗೆ ಹೇಳ್ಕೊಡಜ್ಜಿ, ಇದು ಹೆಂಗ್ ಮಾಡೋದು ಅಂತ ಹೇಳಿ ಹೇಳು. ಎಷ್ಟ್ ಚೆನ್ನಾಗಿದೆ ಟೋಪಿ.
ಅದಕ್ಕೆ ನಡಿ, ತೋಟಕ್ಕೆ ಹೋಗಿ ಹಾಳೆ ಆರ್ಸ್ಕೊಂಬರೋಣ. ಅದನ್ನ ಆರ್ಸ್ಕೊಂಬಂದು ಮಾಡೋಣ ಆಯ್ತಾ? ಅಲ್ಲಿ ಹೇಳ್ಕೊಡ್ತೀನಿ ನಿಂಗೆ.
ಹೇ ರಾಜು, ನಮ್ಮ ಅಡಿಕೆ ತೋಟಕ್ಕೆ ಹೋಗೋಣ ನಡಿ, ಅಲ್ಲಿಂದ ಹಾಳೆ ಹಾರ್ಸ್ಕೊ ಬರೋಣ. ಅಜ್ಜಿ ನಮ್ಗೆ ಟೋಪಿ ಮಾಡ್ಕೊಡ್ತಾಳೆ.
ಸರಿ ತಮ್ಮಣಿ, ಪುಟ್ಟಿನೂ ಕರ್ಕೊ, ಅವಳನ್ನೂ ಕರ್ಕೊಂಡು ಹೋಗೋಣ.
ಅಜ್ಜಮ್ಮ, ನಾನು ಬರ್ತೀನಿ ತೋಟಕ್ಕೆ, ನನಗೂ ಟೋಪಿ ಬೇಕು. ಸರಿ ಮಕ್ಕಳ, ನಡೀರಿ ಅಡಿಕೆ ತೋಟಕ್ಕೆ ಹೋಗಿ ಅಡಿಕೆ ಹಾಳೆ ಆರಿಸ್ಕೊಂಬಂದು ಟೋಪಿ ಮಾಡೋಣ. ಬರ್ತಾ ಅಂಗಡಿಲಿ ಒಂಚೂರು ನೈಲನ್ ದಾರ ಕೊಂಡ್ಕೊಬರೋಣ ಆಯ್ತಾ? ಅಜ್ಜಿ, ಎಷ್ಟೊಂದು ದಿನ ಆಗಿತ್ತು ಅಲ್ವೇನೆ ನಮ್ಮ ತೋಟಕ್ಕೆ ಬರ್ದೆ?
ಅಪ್ಪಯ್ಯ ಮಾತ್ರ ದಿನ ಬರೋದು ತೋಟಕ್ಕೆ, ನಮ್ಮನ್ ಬರೀ ಭೂಮಿ ಒಳಗ್ ಮಾತ್ರ ಕರ್ಕೊ ಬರೋದು.
ತೋಟಕ್ಕೆ ಬಂದು ಎಂತದ ಮಾಡ್ತೀಯ ಹುಡುಗ? ನಾಲ್ಕು ಅಕ್ಷರ ಕಲಿ ಶಾಲೆಗೆ ಹೋಗಿ ಅಂತಂದ್ರೆ ಬರೀ ತೋಟಕ್ಕೆ ಬರದೇ ನೋಡು ನೀನು.
ಸರಿ, ಈಗ ಸ್ಕೂಲ್ಗೆ ಹೋಗ್ತಿದ್ದೀನಲ್ಲ, ಈಗ ಸ್ಕೂಲ್ ಯಾಕೆ ನೆನೆಸ್ತೀಯ? ಅಡಿಕೆ ಹಾಳೆ ಹುಡ್ಕನ ಬಾ, ಎಲ್ಲಿರುತ್ತೆ ಆರ್ಸನ.
ತಮಣಿ, ಅಡಿಕೆ ಹಾಳೆನ ಕಣ್ಣು ನೆತ್ತಿ ಮೇಲೆ ಹಿಡ್ಕೊಂಡು ಹುಡ್ಕಿದ್ರೆ ಸಿಗಲ್ಲ. ಬಗ್ಗಿ ನೆಲ ನೋಡ್ತಾ ಹುಡ್ಕು, ಎಲ್ಲಾರು ಬಿದ್ದಿರ್ತವೆ. ಬಾ ಆರ್ಸನ್ ನಡಿ. ನಡೀರಿ ಮಕ್ಳ, ಅಡಿಕೆ ಹಾಳೆ ಎಲ್ಲಾರು ಬಿದ್ದಿರ್ತವೆ, ಮರದ್ ಬಿಡ್ದಾಗೆ ನೀಟಾಗಿ ನೋಡಿ ಆರಿಸ್ರಿ ಆಯ್ತಾ? ಚೆನ್ನಾಗಿರವು.
ಎಲ್ಲ ಹುಡುಕ್ರಿ ಹುಡುಕ್ರಿ, ಬೇಗ ಬೇಗ. ಸಿಕ್ಕಿಲ್ಲ ಅಂದ್ರೆ ಅಡಿಕೆ ಮರ ಹತ್ತಾರ ಕೊಯ್ದು ಬಿಡೋಣ ಅಡಿಕೆ ಹಾಳೆನ.
ತಮಣಿ, ನನಗೆ ನೋಡಿಲ್ಲಿ ಚೆನ್ನಾಗಿರೋ ಅಡಿಕೆ ಹಾಳೆ ಸಿಕ್ತು.
ನಿನಗ್ ಬರೀ ಒಂದೇ ಕಣೆ, ನನಗ್ ನೋಡಿ, ಎರಡೆರಡು ಸಿಕ್ಕಿದ್ದಾವೆ ಬೆಳ್ಳನವು.
ನನಗೂ ಸಿಕ್ತು ತಮ್ಮಣಿ.
ನಡೀರಿ ನಡೀರಿ, ಅಜ್ಜಿ ಹತ್ರ ಹೋಗೋಣ. ಇದ್ರಲ್ಲಿ ಬೇಗ ಹಾಳೆ ಟೋಪಿ ಮಾಡಿಸ್ಕೊಳ್ಳೋಣ.
ಓ, ಹಾಳೆ ಆರ್ಸೇ ಬಿಟ್ರ ಹುಡುಗ್ರ, ಭಾರಿ ಚುರುಕಿದಿರ್ ಬಿಡ್ರಿ. ಓದದ್ ಬರೆಯೋದ್ರಾಗಿಲ್ಲ ಅಂದ್ರು ಇದ್ರಾಗ ಮಾತ್ರ ಭಾರಿ ಚುರುಕು.
ಸರಿ ಅಜ್ಜಿ, ನನಗ್ ಫಸ್ಟ್ ನೀ ಟೋಪಿ ಮಾಡ್ಕೊಡು ಆಯ್ತಾ? ನಡಿ ಹೋಗೋಣ ಮನೆಗೆ.
ಮಕ್ಕಳ, ಅಡಿಕೆ ಹಾಳೆನ ಚೆನ್ನಾಗಿ ನೀರಲ್ಲಿ ನೆನೆಸಿ ತೊಳಿಬೇಕಾಯ್ತಾ? ಡ್ರಮ್ಮಲ್ಲಿ ನೀರಿದೆ, ನೀಟಾಗಿ ನೆನೆಸಿ ಚೆನ್ನಾಗಿ ತೊಳಿರಿ.
ಸರಿ ಅಜ್ಜಿ, ನಾನ್ ನೀಟ ತೊಳಿತೀನಿ ಹಾಳೆನ, ಬೆಲ್ಲ ಬರ್ಬೇಕು.
ನೀನ್ ನೀಟಾಗಿ ತೊಳೆಯೋದಿರ್ಲಿ ಮರಯ್ಯ, ಡ್ರಮ್ ಒಳಗೆ ಬಿದ್ದಿದ್ದೀಯ, ಆ ನೀರಿನ ಡ್ರಮ್ ಅಷ್ಟು ಉದ್ದಾನೂ ಇಲ್ಲ ನೀನು.
ಆ ನಾನ್ ನೀಟ ತೊಳಿತೀನಪ್ಪ, ನಾನೇನ್ ಡ್ರಮ್ಮಳ ಬಿದ್ದೋಗಲ್ಲ. ಅಪ್ಪ, ಈ ಹಾಳೆನ ನೀರಲ್ಲಿ ಉಜ್ಜಿ ಉಜ್ಜಿ ಸಾಕಾಯ್ತು, ಬೆಳ್ಳಗಾಯ್ತು. ಅಜ್ಜಿ, ನೀರಲ್ಲಿ ನೆನ್ಸಿದ್ರೆ ಈ ಹಾಳೆ ಮೆತ್ತಗಾಗ್ತಿದೆ ಅಲ್ವಾ?
ಹ್ಞೂ ಮಗ, ಅಡಿಕೆ ಹಾಳೆ ನೀರಲ್ಲಿ ನೆಂದ್ರೆ ಮೃದು ಆಗತ್ತೆ. ಅದನ್ನ ಚೆನ್ನಾಗಿ ತೊಳೆದು ನೀರಿಳಿಯಕ್ಕಿಟ್ಟು ಬರ್ರಿ. ಈ ಕಡೆ ಭಾರತ ಮಣಿ, ನಾನು ಒಂಚೂರು ತೊಳಿತೀನಿ.
ಹೋಗೆ ಪುಟ್ಟಿ, ನಾನ್ ತೊಳಿತಾ ಇದ್ದೀನಿ, ಕಣ್ಣಿಗೆ ಕಾಣ್ತಿಲ್ಲನೆ? ಯಾವಾಗ ಅವಸರ ಗುಡ್ತಾಳಾಡ್ದಂಗ್ ಆಡ್ತೀಯಲ್ಲ. ನಾನ್ ತೊಳೆದ್ಮೇಲೆ ನೀನ್ ತೊಳ್ಕೊ ಆಯ್ತಾ?
ಯಾವಾಗ ನೋಡು ಇವಂದೇ ಆಗ್ಬೇಕು, ಯಾವಾಗೂ ಇವನ್ಗೆ ಮೊದಲು. ನೋಡಿ ಹುಡುಗ್ರ, ಯಾಕೆ ಹಂಗೆ ಜಗಳ ಆಡ್ತೀರಿ? ಹಂಗೆಲ್ಲ ಜಗಳ ಆಡಬಾರ್ದಾಯ್ತಾ? ಇಬ್ರು ನೀಟಾಗಿ ಅಡಿಕೆ ಹಾಳೆನ ತೊಳ್ಕೊಂಡು ತಗೊಂಬನ್ನಿ.
ಸರಿ ನಡಿ ಅಜ್ಜಿ, ನೀಟ ತೊಳ್ದಾಯ್ತು, ಇವಾಗ ನೀರಿಳಿಯಕ್ಕಿಡೋಣ.
ಅಜ್ಜಿ, ಈ ಅಂಗಳದಲ್ಲೇ ಎಲ್ಲ ನೀರು ಇಳಿಯಕ್ಕೆ ಇಟ್ಬಿಡೋಣ ಆಯ್ತಾ? ಮನೆ ಒಳಗೆ ತಗೊಂಡೋದ್ರೆ ಅಲ್ಲಿ ಒದ್ದೆ ಆಗತ್ತೆ ಅಂತ ಅಮ್ಮ ಬೈತಾಳಷ್ಟೇ. ಸರಿ, ಒಂದು ಸ್ವಲ್ಪ ಎಲ್ಲ ಇಲ್ಲೇ ನೀರು ಇಳಿಲಿ. ಹೋಗಿ ಹಗ್ಗ ತಗೊಂಬಂದು ಇಲ್ಲ ಬಾಳೆಪಟ್ಟಿ ತಗೊಂಬಂದು ಇದನ್ನ ತುದಿ ಕಟ್ಟಬೇಕಾಯ್ತಾ? ನಿಧಾನಕ್ಕೆ ಮಡ್ಚಿ ಮಡ್ಚಿ ಮಡಿಕೆ ಮಾಡಿ ಕಟ್ಟಬೇಕು.
ನಡೀರ, ಎತ್ಕೊಳ್ರಿ, ಎಲ್ಲ ತಗೊಂಡೋಗೋಣ ಒಳಗಡೆ. ಕುತ್ಕೊಂಡು ಅಜ್ಜಿ ಟೋಪಿ ಮಾಡ್ಕೊಡ್ತಾಳೆ. ಈಗ ಹಾಳೆ ಟೋಪಿ ಹೇಗ್ ಮಾಡ್ತೀಯಾ?
ಮಣಿ, ಈ ಅಡಿಕೆ ಹಾಳೆ ಎರಡೂ ತುದಿನ ಆಯತಾಕಾರವಾಗಿ ಕಟ್ ಮಾಡ್ಬೇಕಾಯ್ತಾ? ಮೊದಲು ಆ ಹಾಳೆ ಎರಡೂ ತುದಿ ಭಾಗನ ನಿಧಾನವಾಗಿ ಕತ್ತಿಲಿ ಕೆತ್ತಬೇಕು. ಆವಾಗ ಒಂದೆರಡು ಪದ್ರನ ಕಿತ್ತಂಗಾಗತ್ತೆ ಅದರಲ್ಲಿ. ಇನ್ನೊಂದು ಅದೇ ಥರ ಹಾಳೆನ ಮತ್ತೆ ತಗೊಂಡು ಅದ್ರ ಮೇಲೆ ಒಂದ್ರೊಳಗೊಂದು ಇಟ್ಟು ಎರಡೂ ಬದಿನೂ ಒಂದೇ ಥರ ಕಾಣೋ ಹಾಗೆ ಮಾಡಬೇಕು. ಹಾಳೆ ಎರಡೂ ಬದಿಗಳಲ್ಲಿ ಮಡಿಕೆ ಮಾಡ್ತಾ ಹೋಗ್ಬೇಕು. ಆದ್ಮೇಲೆ ಅದೇ ಅಡಿಕೆ ಹಾಳೆ ಅಥವಾ ಬಾಳೆಪಟ್ಟಿಯಿಂದ ದಾರ ಥರ ಕಿತ್ಕೊಂಡ್ಬಿಟ್ಟು ಅದರಲ್ಲೇನೆ ಅದ್ರ ತುದಿನ ಕಟ್ಟಬೇಕು. ಅದಾದ್ಮೇಲೆ ಒಂದು ನೈಲಾನ್ ದಾರ ತಗೊಂಡ್ಬಿಟ್ಟು ಬಿಗಿಯಾಗಿ ಎರಡೂ ಬದಿನೂ ಚೆನ್ನಾಗಿ ಗಟ್ಟಿಯಾಗಿ ಹೊಲಿಬೇಕು. ಆ ನೈಲಾನ್ ದಾರದಿಂದ ಎರಡೂ ತುದಿನ ಭದ್ರವಾಗಿ ಹೊಲಿದ ಮೇಲೆ ಈ ಹಾಳೆ ಟೋಪಿ ತಯಾರಾಗುತ್ತೆ.
ಹೇ, ಹಾಳೆ ಟೋಪಿ ಮಾಡೋದ್ ನನಗೆ ಗೊತ್ತಾಯ್ತು, ನಾನೇ ಕಲ್ತೆ, ನಾನೇ ಇನ್ಮೇಲೆ ಮಾಡ್ತೀನಿ.
ಆಗಿನ ಕಾಲದಲ್ಲಿ ಹಾಳೆ ಟೋಪಿನ ಹೀಗೆ ನಾಜಿ ಮಾಡ್ತಿದ್ದಿದ್ದು? ಹೌದು ಮಕ್ಕಳ, ಆಗಿನ ಕಾಲದಲ್ಲಿ ಹಾಳೆ ಟೋಪಿನ ಹೀಗೆ ತಯಾರು ಮಾಡ್ತಾ ಇದ್ರು.
ಹೌದಾ ಅಜ್ಜಿ? ಅಪ್ಪಯ್ಯನ ಹೀಗೆ ಮಾಡ್ತಾ ಇದ್ರಾ?
ನಿಮ್ಮಪ್ಪಯ್ಯ ಅಷ್ಟೇ ಅಲ್ಲ ತಮಣಿ, ನಿಮ್ಮ ತಾತ ಮುತ್ತಾತ ಈ Malnad ಜನನೇ ಈ ಹಾಳೆ ಟೋಪಿ ಇಲ್ಲದೆ ತೋಟಕ್ಕೆ ಹೋಗೋದೇ ಇಲ್ಲ. ಅಜ್ಜಿ, ಈ ಹಾಳೆ ಟೋಪಿನ ತಲೆ ಮೇಲೆ ಹಾಕೊಂಡು ತೋಟಕ್ಕೆ ಹೋದ್ರೆ ಏನು ಉಪಯೋಗ?
ಆಗ ಈ ಟೋಪಿನ ತಲೆ ಮೇಲೆ ಹಾಕೊಂಡು ತೋಟಕ್ಕೆ ಗದ್ದೆಗೆ ಹೋದಾಗ ಅಲ್ಲಿ ಭಾರವಾದ ವಸ್ತುಗಳನ್ನ ಅವರು ತಲೆ ಮೇಲೆ ಇಟ್ಕೊಂಡು ಓಡಾಡಬೇಕಾಗತ್ತೆ. ಆಗ ಆ ಭಾರದ ವಸ್ತು ಪುಟ್ಟಿಗಳನ್ನೆಲ್ಲ ತಲೆ ಮೇಲೆ ಇಟ್ಕೊಂಡು ಓಡಾಡಬೇಕಾದ್ರೆ ಅದ್ರ ಭಾರ ಅವ್ರ ತಲೆ ಮೇಲೆ ಬೀಳಲ್ಲ, ಈ ಟೋಪಿ ಮೇಲೆ ಬೀಳುತ್ತೆ. ಆಗ ತಲೆ ತುಂಬ ಸುರಕ್ಷಿತವಾಗಿರುತ್ತೆ.
ಓ, ಅದಕ್ಕೆನಾ ಮಲ್ನಾಡಿನ ರೈತರೆಲ್ಲ ಈ ಟೋಪಿನ ತಲೆ ಮೇಲೆ ಹಾಕೊಂಡು ತೋಟಕ್ಕೆ ಹೋಗೋದು?
ಹೌದು ಮಗ, ಇದರಿಂದ ತುಂಬ ಪ್ರಯೋಜನಗಳಿದೆ. ಇದನ್ನ ತಲೆ ಮೇಲೆ ಹಾಕೊಂಡು ಓಡಾಡಬೇಕಾದ್ರೆ ಅಡಿಕೆ ಗರಿನೋ ತೆಂಗಿನ ಗರಿನೋ ಯಾವುದೋ ಒಂದು ತಲೆ ಮೇಲೆ ಬಿತ್ತು ಅಂತಂದ್ರೂ ಅದ್ರ ಭಾರ ತಲೆ ಮೇಲೆ ಬೀಳಲ್ಲ, ಆಯ್ತಾ? ಅದು ತುಂಬ ಸುರಕ್ಷಿತವಾಗಿರುತ್ತೆ ಅವ್ರ ತಲೆ. ಆಗ ಅಷ್ಟೇ ಅಲ್ಲದೆ ನಮ್ಮದು ಹೇಳಿ ಕೇಳಿ Malnad ಮಗ, ಯಾವಾಗೂ ಮಳೆ ಹೊಯ್ತಾನೇ ಇರುತ್ತೆ. ಮಳೆ ಹೊಯ್ದು ತಂಡಿ ಹಿಡ್ಕೊಂಡು ತಲೆ ಒದ್ದೆ ಆಗೋದಕ್ಕೆ ಇದು ಬಿಡಲ್ಲ. ಇದು ತಲೆ ಮೇಲೆ ಇತ್ತು ಅಂತಂದ್ರೆ ಮಳೆ ಹನಿ ತಲೆ ಒಳಗೆ ಬೀಳಲ್ಲ.
ಓ, ಹೌದಲ್ವಾ ಅಜ್ಜಿ? ಇದನ್ ತಲೆ ಮೇಲೆ ಹಾಕೊಂಡ್ರೆ ಮಳೆ ಹನಿನೇ ಬೀಳಲ್ಲ, ಅವಾಗ ಶೀತ ಕೆಮ್ಮುನೂ ಆಗಲ್ಲ ಅಲ್ವಾ?
ಓ ಹೌದಲ್ವಾ ಅಜ್ಜಿ, ಛತ್ರಿನೇ ಹಿಡ್ಕೊಂಡು ಓಡಾಡೋದು ಬೇಡ. ಈ ಟೋಪಿ ತಲೆ ಮೇಲೆ ಹಾಕೊಂಡ್ರೆ ತಲೆ ಅಷ್ಟು ಸುರಕ್ಷಿತವಾಗಿರುತ್ತೆ, ಒದ್ದೇನೆ ಆಗಲ್ಲ. ಹೌದು ಮಗ, ನಮ್ಮ Malnad ಭಾಗದ ಜನರು ಅದಕ್ಕೆ ಜಾಸ್ತಿ ಯಾವಾಗೂ ಈ ಟೋಪಿನ ತಲೆ ಮೇಲೆ ಹಾಕೊಂಡು ಓಡಾಡೋದು. ಇದ್ರೊಳಗಡೆ ಕಂಬಳಿನೂ ಹಾಕೊಂಡು ಓಡಾಡ್ತಾರೆ. ಕಂಬಳಿ ಮೇಲೆ ಈ ಟೋಪಿ ಇತ್ತು ಅಂತಂದ್ರೆ ತುಂಬಾ ಮುದ್ದ ಕಾಣ್ತಿರ್ತಾರೆ. ಯಾರೇ ಈ ಟೋಪಿ ಹಾಕೊಂಡಿರೋದು ನೋಡಿದ್ರು ಬೇಗ ಕಂಡುಹಿಡಿಬೋದು ನಮ್ಮ ಮಲ್ನಾಡೋರೇ ಇವರು ಅಂತ.
ಓ, ಇಷ್ಟೊಂದ್ ಪ್ರಯೋಜನ ಇದೆಯಾ? ಇನ್ಮೇಲೆ ಯಾವಾಗೂ ಈ ಟೋಪಿ ಹಾಕೊಂಡು ಓಡಾಡ್ತೀನಿ ನಾನು.
ನೀನ್ ಬಿಡು ತಮ್ಮಣಿ, Malnad ಮಲ್ಲ ಅಲ್ವಾ ನೀನು, ನೀ ಹಾಕ್ತೆ ಬಿಡ್ತೀಯಾ? ಸರಿ ಅಜ್ಜಿ, ಇದನ್ನ ಹಾಕೊಂಡು ಎಲ್ಲರೂ ತೋಟದ ಬದಿ ಹೋಗೋಣ ಬನ್ನಿ.
ಆಹಾಹಾ, ಎಷ್ಟ್ ಚೆನ್ನಾಗಿದೆ, ನಾನ್ ಹಾಳೆ ಟೊಪ್ಪಿ ಹಾಕೊಂಡೆ.
ಅಜ್ಜಿ, ತುಂಬಾ ಸುಂದರವಾಗಿದೆ ಈ ಹಾಳೆ ಟೋಪಿ, ಎಷ್ಟು ಖುಷಿ ಆಗ್ತಾ ಇದೆ. ಸರಿ ಮಕ್ಕಳ, ಈ ಹಾಳೆ ಟೋಪಿ ಹಾಕೊಂಡು ನೀವು ಇಷ್ಟೊಂದು ಖುಷಿ ಪಡ್ತೀರಾ ಅಂತ ನಾನು ಅಂದಾಜೆ ಮಾಡಿರ್ಲಿಲ್ಲ. ಹೌದು ಅಜ್ಜಿ, ಜಾತ್ರೆಯಲ್ಲಿ ತಗೋತೀವಲ್ಲ ಆ ಟೋಪಿಗಿಂತ ಇದು ತುಂಬಾ ಚೆನ್ನಾಗಿದೆ.
ಹೌದು ಅಜ್ಜಿ, ಆ ಪಟ್ನ ಟೋಪಿಗಿಂತ ಇದು ತುಂಬಾ ಚೆನ್ನಾಗಿದೆ. ಆಹಾಹಾ, ಹಾಳೆ ಟೋಪಿ ನಂಗೆ ತುಂಬಾ ಇಷ್ಟ ಆಯ್ತು.
ಹೌದು ಮಕ್ಕಳ, ನಮ್ಮ Malnad ಮಕ್ಕಳು ಅಂದ್ರೆ ಹೀಗೆ ಇರಬೇಕು. ನನ್ನ ದೃಷ್ಟಿನೇ ತಾಗತ್ತೆ ನೋಡಿ. ಆ ಪಟ್ನ ಟೋಪಿ ಹಾಕೊಂಡಾಗ ಮಂಗಗಳು ಕಂಡಂಗೆ ಕಾಣ್ತಿದ್ರಿ, ಈಗ ನೋಡಿ ಎಷ್ಟು ಮುದ್ದಾ ಕಾಣ್ತೀರಾ. ನಿಮ್ಮ ಅಮ್ಮನ ಹತ್ರ ದೃಷ್ಟಿ ತೆಗೆಸ್ಕೊಳ್ರಿ, ಸರಿನಾ? ಮಕ್ಕಳ, ಇವಾಗ ಗೊತ್ತಾಯ್ತಾ ಈ ಹಾಳೆ ಟೋಪಿನ ಹೇಗೆ ತಯಾರು ಮಾಡ್ತಾರೆ, ಇದ್ರ ಉಪಯೋಗಗಳೇನು ಅಂತ ಹೇಳಿ ನಿಮಗೆಲ್ಲ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ.
ಹೌದು ಅಜ್ಜಿ, ನನಗಂತೂ ಈ ಟೋಪಿ ತುಂಬಾ ಇಷ್ಟ ಆಯ್ತು. ಇನ್ಮೇಲೆ ಈ ಟೋಪಿನ ದಿನ ಹಾಕೊಂಡು ನಮ್ ತೋಟಕ್ಕೆ ಹೋಗ್ತಿರೋದೆ.
ಅಜ್ಜಿ, ನಂಗೆ ತುಂಬಾ ಖುಷಿ ಆಗ್ತಾ ಇದೆ ಹಾಳೆ ಟೋಪಿ ನೋಡಿ.
ಹೌದು ಅಜ್ಜಿ, ನಮ್ಗೆ ಈ ಹಾಳೆ ಟೋಪಿಯಿಂದ ಎಲ್ಲರಿಗೂ ಖುಷಿ ಆಯ್ತು.
ನಾ ಹಠ ಮಾಡಿದ್ದಕ್ಕೆ ತಾನೇ ನಮ್ಮ ಅಜ್ಜಿ ಹೇಗೆ ಹಾಳೆ ಟೋಪಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದು. ಅಜ್ಜಿ, ಧನ್ಯವಾದಗಳು.
ಹೌದು ಮಕ್ಕಳ, ನನಗೆ ಇದನ್ನು ಹೇಳ್ಕೊಡೋಕ್ಕೆ ತುಂಬ ಖುಷಿ ಇದೆ. ಯಾಕೆ ಅಂತಂದರೆ ಈ ಮಲೆನಾಡಿನ ಕಲೆ ಯಾವತ್ತೂ ಅಳಿದೇನೆ ಉಳಿತಾ ಹೋಗಬೇಕು, ಹಾಗೆ ಬೆಳೀತಾ ಹೋಗಬೇಕು. ಮತ್ತೆ ಈ ಟೋಪಿ ಎಷ್ಟೇ ಹಾಳಾಗಿ ನೀವು ನೆಲಕ್ಕೆ ಬಿಸಾಕಿದ್ರೂ ಕೂಡ ಅದು ಮತ್ತೆ ಕೊಳೆತು ಗೊಬ್ಬರ ಆಗುತ್ತೆ. ಇದರಲ್ಲಿ ಯಾವುದೂ ಕೂಡ ಕೊಳಿದೇ ಇರೋ ಅಂಶನೇ ಇರಲ್ಲ.
ಹೌದು ಅಜ್ಜಿ, ನಮ್ಮ ಪಾಠದಲ್ಲೂ ಇತ್ತು, ನೈಸರ್ಗಿಕವಾಗಿ ಸಿಗೋದನ್ನ ಬಳಕೆ ಮಾಡಿಕೊಂಡು ನಾವು ಎಷ್ಟೊಂದು ಉಪಕರಣಗಳನ್ನ ತಯಾರಿಸ್ಬೋದು ಅಂತ. ಹೌದು ಮಕ್ಕಳ, ನಮ್ಮ ಪ್ರಕೃತಿ ಯಾವತ್ತೂ ಉಳಿತಾ ಬೆಳೀತಾ ಇರಬೇಕು, ಯಾವುದೇ ಕಾರಣಕ್ಕೂ ನಶಿಸಿ ಹೋಗಬಾರ್ದು ಅಂತಂದ್ರೆ ಈ ಥರ ಪ್ರಕೃತಿಯಲ್ಲಿ ಸಿಗುವ ಮೂಲ ವಸ್ತುಗಳನ್ನ ಬಳಕೆ ಮಾಡಿಕೊಂಡು ದಿನನಿತ್ಯದ ವಸ್ತುಗಳಲ್ಲಿ ಉಪಯೋಗಿಸ್ಕೊಂತಾ ಹೋಗಬೇಕು.
ಸರಿ ಅಜ್ಜಿ, ನೀನ್ ಈ ಹೇಳ್ಕೊಟ್ಟಿರೋ ಕಲೆನ ನಾವು ಮುಂದುವರಿಸ್ತಾ ಹೋಗ್ತೀವಿ. ನಾನು ದೊಡ್ಡವನಾದ್ಮೇಲೆ ನನ್ನ ಮಕ್ಕಳು ಮೊಮ್ಮಕ್ಕಳಿಗೂ ಇದನ್ನ ಹೇಳ್ಕೊಡ್ತೀನಿ.
ತಮಣಿ, ಫಸ್ಟ್ ನೀನ್ ಚಡ್ಡಿ ಹಾಕೊಳ್ಳೋದು ಕಲಿ ಮಾರಯ್ಯ, ನೀ ದೊಡ್ಡವನಾಗಿ ನಿನ್ ಮಕ್ಕಳು ಮೊಮ್ಮಕ್ಳಿಗೆ ಹೇಳ್ಕೊಡಂತೆ.
ಪುಟಿ, ಬರೀ ನೀ ನನ್ ತಂಟೆ ಬರದೇ ಕೆಲಸ. ಫಸ್ಟ್ ನೀನೇ ಮದ್ವೆ ಮಾಡ್ದೇನೆ ನಾನ್ ಮದ್ವೆನೇ ಆಗಲ್ಲ ನೋಡು.
ಸರಿ ಮಕ್ಕಳ, ನಡೀರಿ ಮನೆಗೆ ಹೋಗೋಣ, ಹೊತ್ತು ಮುಳುಗ್ತಾ ಬಂತು. ಇನ್ನು ಹಾಳೆ ಟೊಪ್ಪಿ ಮಾಡಿದ್ ಕಲ್ತಿದ್ದಾಯ್ತಲ್ಲ, ಮುಗೀತಲ್ಲ, ನಡೀರಿ ಸಾಕು.